ಎಲ್ರಿಗೂ ನಮಸ್ತೆ, welcome back to the new video. ಇವತ್ತು ನಾವು ಹಿಂದೂಯಿಸಮಲ್ಲಿ one of the different and greatest ritual ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತಂದರೆ, ನಮ್ಮ ಹಿಂದೂಸಲ್ಲಿ ಡೆಡ್ ಬಾಡಿಗಳನ್ನ ಸುಡ್ತಾರೆ, ಬರಿ ಮಾಡೋದಿಲ್ಲ, ಅಂದರೆ ಮಣ್ಣಲ್ಲಿ ಹೂತಾಕೋದಿಲ್ಲ. ಬಟ್ ಯಾಕೆ ಬೇರೆ ರಿಲಿಜನ್ಸಲ್ಲೆಲ್ಲ ಬರಿ ಮಾಡ್ತಾರೆ, ಬಟ್ ನಮ್ಮದ್ರಲ್ಲಿ ಸುಡ್ತಾರೆ? ಇದರ ಹಿಂದೆ ಇರೋ ಸೈಂಟಿಫಿಕ್ ಕಾರಣ ಏನಂತಂದರೆ, ಫಸ್ಟ್ ಬಂದುಬಿಟ್ಟು ನಾವು ಯಾವಾಗ ಸುಡ್ತೀವಿ ಅವಾಗ ಡಿಕಂಪೋಸಿಷನ್ ಜಲ್ದಿ ಆಗುತ್ತೆ. ಸೊ ನಾವು ನಾರ್ಮಲಾಗಿ ಬರಿ ಮಾಡಿದಾಗ ಡಿಕಂಪೋಸಿಷನ್ ತುಂಬ ಲೇಟ್ ಆಗುತ್ತೆ, ಜಲ್ದಿ ಬಾಡಿ ಕೊಳೆಯೋದಿಲ್ಲ ಮಣ್ಣಲ್ಲಿದ್ದಾಗ. ಅದಕ್ಕೆ ನಾವು ಸುಟ್ಟುಬಿಟ್ರೆ ಜಲ್ದಿ ಮುಗಿಯುತ್ತೆ, ಆ್ಯಶಸ್ ಆಗುತ್ತೆ ಅಂತ. ಆ್ಯಂಡ್ ಇದ್ರಕ್ಕಿಂತ ಹಿಂದೆ ಇರೋ ಆ ಸ್ಪಿರಿಚುವಲ್ ಮೀನಿಂಗ್ ಏನಂತಂದರೆ, ನಮ್ಮ ಬಾಡಿ ಒಂಥರ ವೆಸಲ್ ಇದ್ದಂಗೆ. ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ, ನಮ್ಮ ಬಾಡಿ ಏನು ಅಪಿಯರೆನ್ಸ್ ಇದೆಲ್ಲ, ಇದು ಒಂದು ಮನೆ ಇದ್ದಂಗೆ. ನಾವು ಹೋಗಿ ಹೆಂಗೆ ರೆಂಟ್ ಮಾಡ್ತೀವಿ ಅದೇ ಥರ ಆತ್ಮ ಅಂದರೆ ಸೋಲ್, ಅದು ಬಂದು ಇಲ್ಲಿ ರೆಂಟ್ ಮಾಡುತ್ತೆ. ಸೊ ಭಾಳ ವರ್ಷಗಳಿಂದ ಒಂದೇ ಮನೇಲಿ ಇದ್ದು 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 ಅಟ್ಯಾಚ್ಮೆಂಟ್ ಜಾಸ್ತಿ ಆಗ್ಬಿಡುತ್ತೆ ನಮಗೆ ಮತ್ತು ನಮ್ಮ ಆತ್ಮಗೆ, ಅಂದರೆ ನಮ್ಮ ಬಾಡಿ ಮತ್ತು ಆತ್ಮಗೆ. ಅದಕ್ಕೆ ಡೆಡ್ ಬಾಡಿಗೆ ಆ ಬಾಡಿನ ಬಿಟ್ಟು ಹೊರಗೆ ಹೋಗೋಕೆ ಆಗೋದಿಲ್ಲ. ಸೊ ನಾವು ಬರಿ ಮಾಡಿದಾಗೆ ಆ ಬಾಡಿ ಬಹಳ ವರ್ಷವರೆಗೂ ಹಾಗೆ ಇರುತ್ತೆ. ಸೊ ಆತ್ಮನೂ ಹಾಗೆ ಉಳಿಯುತ್ತೆ. ಈ ಆತ್ಮ ಮತ್ತು ಬಾಡಿನ ಸಪ್ರೇಟ್ ಮಾಡೋಕ್ಕೋಸ್ಕರ ನಮ್ಮ ಹಿಂದೂಯಿಸಮಲ್ಲಿ ಬಾಡಿನ ಸುಡ್ತಾರೆ. ಸೊ ಅವಾಗ ನಮ್ಮ ಬಾಡಿ ಇದೇನಿದು ರೆಂಟೆಡ್ ಹೌಸ್ ಅಂತ ಹೇಳಿದ್ನಲ್ಲ, ಅದು ಎಲ್ಲ ಸುಟ್ಟು ಬೂದಿ ಆಗುತ್ತೆ. ಸೊ ಅವಾಗ ಆತ್ಮ ಅಲ್ಲಿ ಬಂದು ಉಳ್ಕೊಳಕ್ಕೆ ಆ ಮನೆಯೇ ಇರಲ್ಲ, ಅಂದರೆ ಆ ಬಾಡಿನೇ ಇರೋದಿಲ್ಲ. ಸೊ ಅವಾಗ ಅದು ಫೈರ್ ಜೊತೆಗೆ ಆತ್ಮ ಕೂಡ ಹೋಗುತ್ತೆ. ಸೊ ಇದೊಂದು ಬಿಲೀಫ್. ಆ್ಯಂಡ್ ಹಿಂದೂಸಲ್ಲಿ ಇನ್ನೊಂದೇನಂತಂದರೆ, ಎಲ್ಲರನ್ನೂ ಸುಡಲ್ಲ, ಸ್ವಲ್ಪ ಜನನ ಬರಿ ಮಾಡ್ತಾರೆ, ಅಂದರೆ ಮಣ್ಣಲ್ಲಿ ಹಾಕಿ ಹುತ್ತಾಕ್ತಾರೆ. ಸೊ ಅವ್ರು ಯಾರು, ಅವ್ರು ಯಾಕೆ ಸ್ಪೆಷಲು ಏನು ಅಂತಂದರೆ, ಫಸ್ಟ್ ಆಫ್ ಆಲ್ ಯಾರನ್ನು ಹೂತಾಕ್ತಾರೆ ಅಂತಂದರೆ ಚಿಕ್ಕ ಮಕ್ಕಳು, ಅಂದರೆ ಇವಾಗಿನ ರೀಸೆಂಟಾಗಿ ಹುಟ್ಟಿರೋ ಮಕ್ಕಳು ಮತ್ತು ಋಷಿ ಮುನಿಗಳನ್ನ ಹೂತಾಕ್ತಾರೆ. ಏನಂತಂದರೆ ನಮ್ಮದು ಬೇಸಿಕ್ ಮೀನಿಂಗ್ ಏನು ಅಂತಂದರೆ, ಬಾಡಿ ಮತ್ತು ಆತ್ಮ ಅಟ್ಯಾಚ್ಮೆಂಟ್ ಜಾಸ್ತಿ ಇದ್ದಾಗ ನಾವು ಸುಡ್ತೀವಿ. ಸೊ ಚಿಕ್ಕ ಮಕ್ಕಳು ಹುಟ್ಟಿದಾಗ ಇನ್ನೂ ಆ ಸೋಲ್ ಅಂದರೆ ಆತ್ಮ ಮತ್ತು ಬಾಡಿಗೆ ಅಟ್ಯಾಚ್ಮೆಂಟ್ ಇನ್ನೂ ಜಾಸ್ತಿ ಇರಲ್ಲ. ಯಾಕಂತಂದರೆ ಭೂಮಿಗೆ ಬಂದೇ ಸ್ವಲ್ಪ ದಿನಗಳು ಅಥವಾ ತಿಂಗಳುಗಳಾಗಿರುತ್ತೆ. ಸೊ ಅದನ್ನು ಸುಡೋದ್ರಿಂದ ಏನೂ ಅರ್ಥ ಇಲ್ಲ. ಸೊ ಅದನ್ನು ಬರಿ ಮಾಡ್ತಾರೆ. ಮತ್ತು ಋಷಿಮುನಿಗಳು, ಯಾಕಂತಂದರೆ ಅವರು ಫಸ್ಟಿಂದನೇ ಅವ್ರದ್ದು ಆಸೆ ಅದನ್ನೆಲ್ಲ ಬಿಟ್ಟು ಜಸ್ಟ್ ಪ್ರೀಚ್ ಮಾಡ್ತಾ ಇರ್ತಾರೆ. ಅವ್ರದ್ದು ಬಾಡಿ ಮತ್ತು ಆತ್ಮ ಎರಡೂ ಅಟ್ಯಾಚ್ಮೆಂಟ್ ಇರೋದಿಲ್ಲ. ಸೊ ಒಂದಕ್ಕೊಂದು ಆ ಸ್ಟ್ರಾಂಗ್ ಬಾಂಡ್ ಇರೋದಿಲ್ಲ, ಅದಕ್ಕೆ ಅವ್ರನ್ನೂ ಬರಿ ಮಾಡ್ತಾರೆ. ಸೊ ಇದಿಷ್ಟು ನಮ್ಮ ಹಿಂದೂಸಲ್ಲಿ ನಾವು ಇಷ್ಟು ಸಾವಿರ ಹತ್ತು ಸಾವಿರ ವರ್ಷದಿಂದ ಫಾಲೋ ಮಾಡ್ಕೊಂಡು ಬಂದಿರೋ ಮೆಥಡ್ ಇದು. ಆ್ಯಂಡ್ ಬೇರೆ ರಿಲಿಜನಲ್ಲಿ ಬೇರೆ ಬೇರೆ ಮೆಥಡ್ಸ್ ಇದೆ. ಸೊ ಅವ್ರದ್ದೇ ಆದ ಸೈಂಟಿಫಿಕ್ ರೀಸನ್ಸ್ ಇದೆ, ಎಲ್ಲ ಇದೆ. ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಆ್ಯಂಡ್ ನಾವು ಏನಕ್ಕೆ ಮಾಡ್ತೀವಿ, ಎದಕ್ಕೆ ಮಾಡ್ತೀವಿ ಅಂತಲೂ ತಿಳ್ಕೊಬೇಕು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಪರಿಚಯ ಇರೋ ಹಿಂದೂ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಫ್ರೆಂಡ್ಸು ಅವ್ರಿಗೆಲ್ಲ ಶೇರ್ ಮಾಡಿ, ಅವ್ರು ಕೂಡ ತಿಳ್ಕೊಳೋ ಹಕ್ಕಿದೆ. ಆ್ಯಂಡ್ ಜಸ್ಟ್ ನಾವು ಯಾವುದೇ ರಿಚುವಲ್ನ ಸುಮ್ಮನೆ ಮಾಡಬಾರ್ದು, ಅದ್ರ ಬಗ್ಗೆ ಮತ್ತು ಅದ್ರ ಹಿನ್ನೆಲೆನ ತಿಳ್ಕೊಬೇಕು. ಸೊ ಸುಮ್ಮನೆ ಮಾಡ್ತಾಯಿದ್ರೆ ಅದು ಜಸ್ಟ್ ಫಾರ್ಮ್ಯಾಲಿಟಿ ಆಗುತ್ತೆ. ಅದನ್ನ ಅದು ಎದಕ್ಕೆ ಮಾಡ್ತಾಯಿದೀವಿ ಅಂತ ತಿಳ್ಕೊಂಡು ಮಾಡಿದರೆ ನಾವು ಏನು ಮಾಡ್ಬೇಕಂತ ಇದೀವಿ ಅದು ಸಕ್ಸಸ್ಫುಲ್ ಆಗುತ್ತೆ. ಸೊ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ನೆಕ್ಸ್ಟ್ ವೀಡಿಯೋಸ್ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you so much.